ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಚಾನಲ್ ಲೆಟ್ಸ್ ಗೆಟ್ ಇನ್ ಟು ದ ವಿಡಿಯೋ ಸೊ ವಾಟ್ ಈಸ್ ದ ಡಿಫ್ರೆನ್ಸ್ ಬಿಟ್ವೀನ್ ಉ ಆ್ಯಂಡ್ ಹೋಮ್ ಲೆಟ್ಸ್ ನೋ ಸೊ ಹೂ ಅಂದರೆ ಯಾರು ಹೋಮ್ ಅಂದರೆ ಯಾರನ್ನು ಅಥವಾ ಯಾರಿಗೆ ಅನ್ನೋ ಮೀನಿಂಗ್ ಆಗುತ್ತೆ ಸೊ ಎಕ್ಸಾಂಪಲ್ಸ್ ನೋಡೋಣ ಅವಳು ಯಾರು ಊ ಈಸ್ ಶೀ ಹೂ ಈಸ್ ಶಿ ನೀವು ಯಾರನ್ನು ನೋಡಿದ್ದೀರಿ ಅಂತ ಕೇಳುವಾಗ ಹೂಮ್ ಡಿಡ್ ಯು ಸಿ ಹೂಮ್ ಡಿಡ್ ಯು ಸಿ ನೆಕ್ಸ್ಟ್ ನಿನ್ನನ್ನು ಮದುವೆಗೆ ಯಾರು ಕರೆದರು ಹೂ ಕಾಲ್ಡ್ ಯು ಟು ಮ್ಯಾರೇಜ್ ಹೂ ಕಾಲ್ಡ್ ಯು ಟು ಮ್ಯಾರೇಜ್ ಅವನು ಯಾರನ್ನು ಮದುವೆಯಾದನು ಹೂಮ್ ಡಿಡ್ ಹಿ ಮ್ಯಾರಿ ಹೂಮ್ ಡಿಡ್ ಹಿ ಮ್ಯಾರಿ ನಿನ್ನ ಸ್ನೇಹಿತೆ ಯಾರು ಹೂ ಈಸ್ ಯುವರ್ ಫ್ರೆಂಡ್ ಹೂ ಈಸ್ ಯುವರ್ ಫ್ರೆಂಡ್ ನೀವು ನಿನ್ನೆ ಯಾರನ್ನು ಭೇಟಿ ಮಾಡಿದ್ದೀರಿ ಅಂತ ಕೇಳುವಾಗ ಹೂಮ್ ಡಿಡ್ ಯು ಮೀಟ್ ಎಸ್ಟರ್ಡೇ ಹೂಮ್ ಡಿಡ್ ಯು ಮೀಟ್ ಎಸ್ಟರ್ಡೇ ಯಾರು ನನ್ನನ್ನು ಇಷ್ಟಪಡುತ್ತಾರೆ ಹೂ ಲೈಕ್ಸ್ ಮಿ ಹೂ ಲೈಕ್ಸ್ ಮೀ ನೀನು ಯಾರನ್ನು ಇಷ್ಟಪಡುತ್ತೀಯ ಅಂತ ಕೇಳುವಾಗ ಹೂಮ್ ಡು ಯು ಲೈಕ್ ಹೋಮ್ ಡು ಯು ಲೈಕ್ ಈ ಮೆಸೇಜ್ ಯಾರು ಕಳುಹಿಸಿದ್ದಾರೆ ಹೂ ಸೆಂಡ್ ದಿಸ್ ಮೆಸೇಜ್ ಹೂ ಸೆಂಡ್ ದಿಸ್ ಮೆಸೇಜ್ ಈ ಮೆಸೇಜನ್ನು ಯಾರಿಗೆ ಕಳುಹಿಸಬೇಕು ಹೋಮ್ ಟು ಸೆಂಡ್ ದಿಸ್ ಮೆಸೇಜ್ ಹೋಮ್ ಟು ಸೆಂಡ್ ದಿಸ್ ಮೆಸೇಜ್ ಸೊ ಹೂ ಆ್ಯಂಡ್ ಹೋಮ್ ನಡುವಿನ ಡಿಫ್ರೆನ್ಸ್ ಏನು ಅಂತ ಗೊತ್ತಾಯಿತು ಸೊ ನೆಕ್ಸ್ಟ್ ವಾಟ್ ಈಸ್ ದ ಡಿಫ್ರೆನ್ಸ್ ಬಿಟ್ವೀನ್ ಹೂಸ್ ಆ್ಯಂಡ್ ಹೂಸ್ ಸೊ ಫಸ್ಟ್ ಹೂಸ್ ಅಂದರೆ ಊ ಈಸ್ ಅಂದರೆ ಯಾರು ನೆಕ್ಸ್ಟ್ ಹೂಝ್ ಅಂದರೆ ಯಾರದು ಅಥವಾ ಯಾರ ಸೊ ಲೆಟ್ಸ್ ವಿ ನೋ ಸಮ್ ಎಕ್ಸಾಂಪಲ್ಸ್ ಯಾರು ಕರೆಯಲ್ಲಿದ್ದಾರೆ ಊಸ್ ಆನ್ ದ ಕಾಲ್ ಊಸ್ ಆನ್ ದ ಕಾಲ್ ಊಸ್ ಮೀನ್ಸ್ ಓ ಈಸ್ ಸೊ ಯಾರು ಕರೆಯಲ್ಲಿದ್ದಾರೆ ಇದು ಯಾರ ಬ್ಯಾಗ್ ಓಸ್ ಬ್ಯಾಗ್ ಈಸ್ ದೇಸ್ ಓಸ್ ಬ್ಯಾಗ್ ಈಸ್ ದೇಸ್ ಇದು ಯಾರ ಮನೆ ಅಂತ ಕೇಳುವಾಗ ಊಸ್ ಹೌಸ್ ಈಸ್ ದೇಸ್ ಓಸ್ ಹೌಸ್ ಈಸ್ ದೇಸ್ ಅಲ್ಲಿ ಯಾರಿದ್ದಾರೆ ಊಸ್ ದೇರ್ ಮೀನ್ಸ್ ಓ ಈಸ್ ದೇರ್ ನಿಮ್ಮೊಂದಿಗೆ ಯಾರು ಬರುತ್ತಾರೆ ಊಸ್ ಕಮ್ ವಿತ್ ಯು ಊಸ್ ಕಮ್ ವಿತ್ ಯು ನೀವು ಯಾರ ಪುಸ್ತಕವನ್ನು ತಂದಿದ್ದೀರಿ ಅಥವಾ ತೆಗೆದುಕೊಂಡು ಬಂದಿದ್ದೀರಿ ಅಂತ ಕೇಳುವಾಗ ಊಸ್ ಬುಕ್ ಡಿಡ್ ಯು ಬ್ರಿಂಗ್ ಊಸ್ ಬುಕ್ ಡಿಡ್ ಯು ಬ್ರಿಂಗ್ ನಿಮ್ಮ ಸಹೋದರಿ ಯಾರು ಊಸ್ ಇವರ್ ಸಿಸ್ಟರ್ ಊಸ್ ಇವರ್ ಸಿಸ್ಟರ್ ಯಾರ ಹಣ ಉಳಿದಿದೆ ಅಂತ ಕೇಳುವಾಗ ಊಸ್ ಮನಿ ಈಸ್ ಲೆಫ್ಟ್ ಊಸ್ ಮನಿ ಇಸ್ ಲೆಫ್ಟ್ ಕ್ಲಾಸ್ ರೂಮಲ್ಲಿ ಯಾರ ಪುಸ್ತಕ ಕಳ್ಳತನವಾಗಿದೆ ಅಂತ ಕೇಳುವಾಗ ಊಸ್ ಬುಕ್ ವಾಸ್ ಸ್ಟೋಲನ್ ಇನ್ ದ ಕ್ಲಾಸ್ ರೂಮ್ ಊಸ್ ನೋಟ್ಬುಕ್ ವಾಸ್ ಸ್ಟೋಲನ್ ಇನ್ ದ ಕ್ಲಾಸ್ ರೂಮ್ ನನ್ನ ಮನೆಯಲ್ಲಿ ಯಾರಿದ್ದಾರೆ ಅಥವಾ ಯಾರು ಇದ್ದಾರೆ ಅಂತ ಕೇಳುವಾಗ Who's in my home? Who is in my home? So it's all examples for the whos and whose. So if you like this video, please subscribe my channel and share this video to your all friends.